ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 13. ಮೈಸೂರಿನ ನಂಜನಗೂಡು ಊಟಿ ರಸ್ತೆಯಲ್ಲಿನ ಅವಧೂತ ದತ್ತಪೀಠ ಆಶ್ರಮದ ಪ್ರಾರ್ಥನಾ ಮಂದಿರದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್, ಹಿಮಾಲಯ ಪ್ರತಿಷ್ಠಾನ ಈ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಮಲ್ಲಾಡಿಹಳ್ಳಿ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಸಂಸ್ಮರಣೋತ್ಸವ ಹಾಗೂ ಯೋಗ ಶಿಕ್ಷಕ ಎನ್ ಅನಂತ ಸಂಪಾದಿತ ಕೃತಿ ಮಲ್ಲಾಡಿಹಳ್ಳಿಯ ಮಹಾಯೋಗಿ ಎಂಬ ಕೃತಿ ಲೋಕಾರ್ಪಣೆ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಲ್ಲಾಡಿಹಳ್ಳಿ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಕೃತಿಯನ್ನು ಲೋಕಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಅವಧೂತ ದತ್ತಪೀಠದ ಪರಮ ಪೂಜ್ಯ ಶ್ರೀ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ, ಅವಧೂತ ದತ್ತಪೀಠದ ಉತ್ತರ ಪೀಠಾಧಿಪತಿ ಪರಮಹಂಸ ಪರಿವ್ರಜಕಾಚಾರ್ಯ ಶ್ರೀ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಕೃತಿಯ ಸಂಪಾದಕರಾದ ಎನ್ ಅನಂತ, mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ Lion Suresh Gold, doctor K Krishnamurthy, ಸಂಶೋಧನಾ ಪ್ರತಿಷ್ಠಾನದ ನಿರ್ದೇಶಕರಾದ ಡಾಕ್ಟರ್ ಕೆ ಲೀಲಾ ಪ್ರಕಾಶ್, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ ವಾಜಪೇಯಿ, ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಡಿಟಿ ಪ್ರಕಾಶ್, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ನಗರ ಪ್ರಧಾನ ಕಾರ್ಯದರ್ಶಿಗಳಾದ ಮಾನ ಲತಾಮೋಹನ್ ಚಂದ್ರಶೇಖರ, ಕಾರ್ಯಕ್ರಮದ ಸಂಚಾಲಕರಾದ ಎಸ್ ಪ್ರಕಾಶ್ ಬಾಬು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ mysuru ಮತ್ತು ಹಿಮಾಲಯ ಪ್ರತಿಷ್ಠಾನ ಈ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಮಲ್ಲಾಡಿಹಳ್ಳಿ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಸಂಸ್ಮರಣೋತ್ಸವ ಕಾರ್ಯಕ್ರಮವನ್ನು ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಆಶ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾನು ಸಂಪಾದನೆ ಮಾಡಿರುವಂತಹ ಮಲ್ಲಾಡಿಹಳ್ಳಿಯ ಮಹಾಕೃತಿ ಮಲ್ಲಾಡಿಹಳ್ಳಿಯ ಮಹಾಯೋಗಿ ಕೃತಿಯ ಲೋಕಾರ್ಪಣಾ ಸಮಾರಂಭ ಕೂಡ ನಡೆದಿದೆ. ಪರಮಪೂಜ್ಯ ಶ್ರೀ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಅವರ ಒಂದು ಅಮೃತ ಹಸ್ತದಿಂದ ಕೃತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿಯವರು ಮಲ್ಲಾಡಿಹಳ್ಳಿ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಡ್ಡಿಕೆರೆ ಗೋಪಾಲ್ ಅವರು, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಹಿರಿಯ ಸಂಸ್ಕೃತ ವಿದುಷಿ ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು, ಆಮೇಲೆ ಡಿ.ಟಿ. ಪ್ರಕಾಶ್ ಅವರು, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರು ಮುಂತಾದ ಅತಿಥಿಗಳು ಬಂದು ಕಾರ್ಯಕ್ರಮವನ್ನು ಎಲ್ಲ ಯೋಗ ಶಿಕ್ಷಕರು ಕೂಡ ಪಾಲ್ಗೊಂಡಿದ್ದಾರೆ. ನಮ್ಮ ಜೊತೆಗಿರೋರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಮಾನ ಲತಾ ಮೋಹನ್ ಅವರು, ಜೊತೆಗೆ ಮತ್ತೊಬ್ಬ ಕಾರ್ಯದರ್ಶಿಗಳಾದ ಚೀಲು ಚಂದ್ರಶೇಖರ್ ಅವರು. ಅವರು ಮಿಕ್ಕ ವಿವರಗಳನ್ನ ಕೊಡ್ತಾರೆ.
ಮಲ್ಲಾಡಿಹಳ್ಳಿ ಮಹಾಸ್ವಾಮಿಗಳು ಒಂದು ಪವಾಡ ಸದೃಶವಾಗಿ ಅವರು ಕೆಲಸ ಮಾಡಿದರು. ಒಮ್ಮೆ ಅಲ್ಲಿಗೆಲ್ಲ ಹೋಗಿ ನಾನು ನೋಡ್ಕೊಂಬಂದಿದ್ದೇನೆ. ಆ ಬಗ್ಗೆ ಒಂದು ಲೇಖನವನ್ನು ಕೂಡ ಬರೆದಿದ್ದೇನೆ, ವಾಸ್ತವಿಕವಾಗಿ ಏನಿದೆ ಹೇಗೆ ಅಂತ. ತದನಂತರ ತಸು ಶ್ಯಾಮರಾಯರು ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಯವರಿಗೆ 100 ವರ್ಷ ಆದ ನಂತರ ಒಂದು ಪುಸ್ತಕವನ್ನು, ಅರ್ಥಾತ್ ಅವರಿಗೆ ಅಭಿನಂದನ ಗ್ರಂಥವನ್ನು ಬಿಡುಗಡೆ ಮಾಡಿದರು. ಆ ಸಂದರ್ಭದಲ್ಲೂ ಕೂಡ ತಿರುಕ ಅನ್ನೋದು ಒಂದು ಲಾವಣಿಯನ್ನು ಅಲ್ಲಿ ಬರೆದಿದ್ದೆ. ಇದು ನಿಜವಾಗ್ಲೂ ಕೂಡ ಒಂದು ಅದ್ಭುತವಾದ ಕಾರ್ಯವನ್ನು ಅನಂತರವರು ಮಾಡಿದ್ದಾರೆ. ಇವರು ಮರೆಯಲಾಗದ ಮಹಾನುಭಾವ ಇದ್ದಾಗೆ ಮಲ್ಲಾಡಿಹಳ್ಳಿಯ ಮಹಾಯೋಗಿಗಳು ಇಡೀ ಜಗತ್ತಿಗೆ ಅವರ ಯೋಗ ಶಿಕ್ಷಣದ ಬಗ್ಗೆ, ಅವರ ತತ್ವ ಸಂದೇಶಗಳ ಬಗ್ಗೆ, ಅವರು ಮಾಡಿರೋ ಸಾಧನೆ, ಆಯುರ್ವೇದಿಕ ಸಸ್ಯದ ಬಗ್ಗೆ ಅವರ ಸಂಶೋಧನೆ ಇತ್ಯಾದಿಗಳು ಮನುಕುಲಕ್ಕೆ ಒಂದು ದಾರಿದೀಪ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಚೀಲೂರು ಚಂದ್ರಶೇಖರ್.
ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯ ನಮಃ. ಇವತ್ತು ಶ್ರೀಪಾದವಲ್ಲಭರ ಜಯಂತಿ, ನರಸಿಂಹ ಸರಸ್ವತಿಯ ಜಯಂತಿ. ಗುರು ಅಂದರೆ ನರಸಿಂಹ ಸರಸ್ವತಿಯರ ಜಯಂತಿ. ಇವತ್ತು ಗಾಣಗಾಪುರದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. ಆ ಪಂಗಡಕ್ಕೆ ಸೇರಿದವರೇ ಮಲ್ಲಾಡಿ ಹಳ್ಳಿಯ ಯೋಗಿ ಗುರು ರಾಘವೇಂದ್ರ ಗುರೂಜಿ. ಯೋಗವನ್ನು KARNATAKA ಕ್ಕೆ ಪರಿಚಯ ಮಾಡಿಸಿದವರು ಮಲ್ಲಾಡಿಹಳ್ಳಿಯವರು ರಾಘವೇಂದ್ರ ಗುರೂಜಿ. ಜೊತೆಗೆ ಆಯುರ್ವೇದಕ್ಕೆ ಕೂಡ ಪರಿಚಯ ಮಾಡಿಸಿದ್ರು. ಅದಕ್ಕೆ ಮೊದಲು ಹಳ್ಳಿಗಳಲ್ಲಿ ಯೋಗ ಅಂದರೆ ಏನೋ ಒಂದು ಸರ್ಕಸ್ ಪ್ರದರ್ಶನ ಅಂತ ಒಂದು ಅನ್ಕೋತಾ ಇದ್ರು. ನಂಬಿಕೆ ಇಲ್ಲ. ಸಂಜೀವಿನಿಯನ್ನ ಎಷ್ಟು ಜನ ನೋಡಿದ್ದಾರೆ, ನಂಬಿಕೆ ಇರಲ್ಲ. ಆದರೆ ಮನೆ ಹಿತ್ತಲಲ್ಲೇ ಬೆಳೆದಿರ್ತಕ್ಕಂಥ ಆ ಮೂಲಿಕೆಯನ್ನು ತಗೊಂಡೋಗಿ ಪರೀಕ್ಷೆ ಮಾಡಿ ಔಷಧಿ ಕೊಟ್ಟಾಗ ಅದಕ್ಕೆ ಬೆಲೆ ಜಾಸ್ತಿ. ಹಾಗೆ ಇನ್ನೊಬ್ಬರು ಗುರುತಿಸಿದಾಗ ನಮ್ಮ ಒಂದು ಹತ್ತಿರದಲ್ಲಿರುವಂಥ ಗಿಡದ ಮೂಲಿಕೆ ಪ್ರಭಾವ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಮ್ಗೆ ಗೊತ್ತಾಗಲ್ಲ. ಆ ಪಂಗಡಕ್ಕೆ ಸೇರಿದವರು ಅವರು. ಏನೂ ಬೇಕಿಲ್ಲ ಯಾರು ಗುರುತಿಸೋದು, ನನ್ನ ಪಡ ನಾನು ಇರ್ತೀನಿ, ನನ್ನ ಪಡ ನಾನು ಮಾಡ್ಕೋತೀನಿ ಯೋಗ ಅಂಥೇಳಿ ಚಿಕ್ಕ ಗುಂಪು ತಯಾರು ಮಾಡಿಕೊಂಡು ಅಲ್ಲೇ ಶಿಷ್ಯರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.